ಶಿವಣ್ಣ ಅಂದ್ರೇನೆ ಅಭಿವೃದ್ಧಿ, ಶಿವಣ್ಣ ಅಂದ್ರೇನೆ ಒಂದು ತಾಲೂಕಿನ ಸರ್ವಾತ್ಮಕ ಅಭಿವೃದ್ಧಿ ಹರಿಕಾರರು. ಶಿವಣ್ಣನ ಬಗ್ಗೆ ನಮ್ಗೆ ಯಾವಾಗಲೂ ಹೆಮ್ಮೆ ಇರ್ತದೆ. ಇಡೀ ನಮ್ಮ ಊರೇ ಅಲ್ಲ, ಇಡೀ ಎಲ್ಲ ಎಲ್ಲ ಗ್ರಾಮಸ್ಥರು ಅವ್ರನ್ನ ಒಪ್ಪುವಂತ ನಾಯಕ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಅಭಿವೃದ್ಧಿ ಸದಾ ಯಾವಾಗಲೂ ಹಿಂಗೆ ಮುಂದುವರಿತದೆ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಹ್ಯಾಟ್ರಿಕ್ ಇರೋ ನಮ್ಮ ಶಿವಣ್ಣವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಸಿಂಗೇನಗರ ಫ್ರೂಟ್ಸ್ ಮಾರ್ಕೆಟ್ ಇಂದ ಸಿಂಗೇನಗರವ್ರಿಗೆ ಏನು ಹಾಳಾಗಿತ್ತು ಅದನ್ನ ಕೂಡಲೇ ವಿಶೇಷವಾಗಿ ವಿಶೇಷ ಅನುದಾನದಲ್ಲಿ ಇದನ್ನ ಅವರು ಮಾಡಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಗ್ರಾಮಸ್ಥ ಪರವಾಗಿ ನಮ್ಮ ಶಿವಣ್ಣನವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತೀವಿ. ಯಾಕಂದ್ರೆ ಶಿವಣ್ಣ ಅಂದ್ರೇನೆ ಅಭಿವೃದ್ಧಿ, ಶಿವಣ್ಣ ಅಂದ್ರೇನೆ ಒಂದು ತಾಲೂಕಿನ ಸರ್ವಾತ್ಮಕ ಅಭಿವೃದ್ಧಿ ಹರಿಕಾರರು. ಶಿವಣ್ಣನ ಬಗ್ಗೆ ನಮ್ಗೆ ಯಾವಾಗಲೂ ಹೆಮ್ಮೆ ಇರ್ತದೆ. ಇಡೀ ನಮ್ಮ ಊರೇ ಅಲ್ಲ, ಇಡೀ ಎಲ್ಲ ಎಲ್ಲ ಗ್ರಾಮಸ್ಥರು ಅವ್ರನ್ನ ಒಪ್ಪುವಂತ ನಾಯಕ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಅಭಿವೃದ್ಧಿ ಸದಾ ಯಾವಾಗಲೂ ಹಿಂಗೆ ಮುಂದುವರಿತದೆ. ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ನಮ್ಮ ಸ ಸದಸ್ಯರುಗಳು ಮತ್ತು ನಮ್ಮ ಆ, ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತೇನೆ. ಇಲ್ಲಿ ನಮ್ಮ ಚಂದಾಪುರ ದೊಮ್ಮಸಂದ್ರ ಮುಖ್ಯ ರಸ್ತೆಯಿಂದ ಹಣ್ಣಿನ ಮಾರ್ಕೆಟ್ವರೆಗೂ ಈ ಒಂದು ಕಾಮಗಾರಿ, ಮೆಟ್ಲಿಂಗ್ ಕಾಮಗಾರಿ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಬಂದು ಒಂದು ಗುದ್ಲಿ ಪೂಜೆ ಮಾಡಿ ಟಾರನ್ನು ಕೂಡ ನಾವು ಹಾಕ್ಸ್ತೀವಿ. ಹಾಗಾಗಿ ಮತ್ತೊಮ್ಮೆ ನಮ್ಮ ಶಿವಣ್ಣನವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಇದು ಬಂದು ಈಗಾಗಲೇ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ರೂಪಾಯಿ ಟೆಂಡರ್ ಅನ್ನ ಟೆಂಡರ್ ಪ್ರಕ್ರಿಯೆನಲ್ಲಿದೆ. ಆದರೂ ಈಗ ಮೊನ್ನೆ ಅಷ್ಟೇ ನೀವೇ ಮಾಧ್ಯಮಗಳವರು ಎಲ್ಲ ಗುಂಡಿಗಳನ್ನ ವಿಡಿಯೋ ಮಾಡಿ ತೋರಿಸ್ತಾ ಇದ್ರು. ಹಾಗಾಗಿ ನಾನು ಕೇಳ್ಕೊಂಡಾಗ ಇಮಿಡಿಯೇಟ್ ಆಗಿ ಅದಕ್ಕೆ ಅವರು ಏನು ಯೋಚನೆ ಮಾಡಿದಿರಾ ಇಲ್ಲ, ನಾಳೆಯಿಂದನೇ ಅದನ್ನ ಮಾಡಿಸು ಅಂತ ಹೇಳಿ ಅದನ್ನ ಮೆಟ್ಲಿಂಗ್ ಮಾಡಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಆ, ಬಹುಶಃ ಹೇಳ್ತೀನಲ್ಲ, ಯಾಕೆ ಅವರು ಮೂರು ಬಾರಿ ಗೆದ್ದಿದ್ದಾರೆ ಅಂದ್ರೆ ಇದಕ್ಕೆ ಜನಗಳ ವಿಶ್ವಾಸನ ಇಟ್ಕೊಂಡು ಅವರು ಸದಾ ಯಾವಾಗಲೂ ಜನನಾಯಕವಾಗಿ ಕೆಲಸ ಮಾಡ್ತಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲ ನಮ್ಮ ಮುತ್ತಾನೂರು ಗ್ರಾಮ ಪಂಚಾಯತಿ ಪರವಾಗಿ, ವಿಶೇಷವಾಗಿ ನಿಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಅವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.